ಸೊ ಎಲ್ಲ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ ಮನೆ ಮನೆ ವೈರಲ್ ಆಗಿತ್ತು, ಭಾಳಷ್ಟು ಆಗ್ಯಾವ. ಅದ್ರಾಗ ಒಂದು ನನ್ನ ಫೇವ್ರೇಟ್ ಡೈಲಾಗ್ ಹೇಳೆ ಹೇಳೆ. ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನಿ ಅಂದಾರೆಲ್ಲ ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬರ್ಸು. RCB dialogue ಹೇಳಿ ಹೇಳೆ. 3 ವರ್ಷ ಆತ್ ನಿಮ್ಮ ಅಕ್ಕನ ಲವ್ ಮಾಡಕೈತಿ, ಈಗ ಹೇಳತ್ತೆ ನನ್ನ ಮುಂದೆ. 15 ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಆ ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತೀನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆಲ್ತೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತೀನಿ. ಏನ್ ಮಾಡ್ಕೋತಿ ಮಾಡ್ಕೋ. ನಿಲ್ಲ ನಿಲ್ಲ ಸರಳ ನಿಲ್ಲ, ಓಡ್ಬೇಡ ಬಾ, ಏನ್ ಅನ್ನಂಗಿಲ್ಲ ಬಾ. ಮಾದೇವನ ಎಲ್ಲ ಕಡೆ ಹೋದವಳಪ್ಪ. ಆ ಉಳುಗುಳು ಅನ್ನತ್ತವ ಆಯ್ಸಿರು ಈಗ ಓಡಿ ಹೊಕ್ಕನವ. ಆರಾಮ ಮಮ್ಮಗುರ್ರ? ಆ ನಿಲ್ಲಾಕ ಇಲ್ಲಿ ಇಲ್ಲಿ ಒಂದ್ ಸ್ವಲ್ಪ ಅಡಚಣೆ ಐತಿ, ಅಡ್ಜಸ್ಟ್ ಮಾಡ್ಕೊಂಡ ನಿಲ್ರಿ. ಯಾಕಂದ್ರ ಇವತ್ತು ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮೇಲೆ ಐತಿ. ಸೊ ಎಲ್ಲಾ ಕಲಾವಿದ್ರನ್ನ ಒಂದು ಮಕ್ಕಳ ತರ ಎಲ್ಲದಕ್ಕೂ ಸಪೋರ್ಟ್ ಮಾಡೋ ನಮ್ಮ ಅಜ್ಜಾರ್ದ ಹುಟ್ಟುಹಬ್ಬದ ಶುಭಾಶಯಗಳ ಅಜ್ಜಾರ. ಯಾಕಂದ್ರ ಪ್ರತಿಯೊಂದಕ್ಕೂ ನಮಗ ಎಲ್ಲದಕ್ಕೂ ಸಲಹೆ ಕೊಡ್ತಾರ, ಏನೋ ತೊಂದರೆ ಹೋದ್ರು ಹೇಳ್ಕೊಂಡ್ರು ಅದಕ್ಕೊಂದು ಏನೋ ಒಂದು ಹೇಳ್ತಾರ, ಸಪೋರ್ಟ್ ಆಗಿ ನಿಲ್ತಾರ. ಸೊ ಎಲ್ಲಾರು ಅದಾರ ಇವತ್ತು ಉತ್ತರ ಕರ್ನಾಟಕ ಎಲ್ಲ ಹೆಸರಾಂತ ಕಲಾವಿದ್ರ. ನೀ ಏನ್ ನೋಡತ್ತಿ ಇಲ್ಲಿ? ಅವ್ವಾ. ಸೊ ಬಾಳು ಅಣ್ಣ ಒಬ್ಬ ಮಿಸ್ಸ. ಸೊ ಅದಾನ ಅಣ್ಣ ಇಲ್ಲಿ, ಅದೊಂದು ಖುಷಿ ಆಗತ್ತೆ ನಮಗ. ಇವತ್ತ ಇಲ್ಲಿ ಕೂತಂತ ಎಲ್ಲಾ ಕಲಾವಿದ್ರ ಒಂದೊಂದು ಸಣ್ಣ ಸಣ್ಣ ಏನೇನೋ ಒಂದು ಸಣ್ಣ ಪುಟ್ಟ ನಾವ್ ಹೆಸರು ಮಾಡಿವಪ್ಪ ಅಂದ್ರ ಎಲ್ಲಾ ಹುಲಿಗೂಡ ನಿಮ್ಮಿಂದ್ರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಪ್ಪ ಅಂದ್ರ ಏನೋ ಒಂದು ಹಾಡಾತು, ಒಂದು ವಿಡಿಯೋ ಆತು, ಒಂದು ರೀಲ್ಸ್ ಆತು, ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗ್ತಾರ. ಅಜಾರ್ ಅದಾರ, ಯಾವ ಡೈಲಾಗ್ ಹೇಳನಾತಿ? ಆ ಫ್ಲೋದಾಗ ನಾ ಎಲ್ಲಾರು ಹೋಗ್ಬಿಡ್ತೇನ. ಹಾಸಿಗಳು ಹಿಂಗ ಹುಟ್ಟು ಬಿಡ್ತಾವ. ಸೂರಜನ ರಘುವನ ಎಲ್ಲಿದಾನ? ನಾ ಮಾಯಕ್ ಹಿಡಿದು ಬಿಟ್ಟಾಗ ಹೋಗಿಬಿಟ್ಟಾನು. ಹಾಸಿಗಳು ಹೆಂಗ್ ಹುಡ್ತಾವ ಅಂದ್ರ ಲಾಸ್ಟ್ ಟೈಮ್ ನಿಮ್ ಬರ್ಡೇಕ ರಜಾರ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತ ಹೇಳಿ ಅನೀಸ್ ರಜಾರ್ ಹೇಳ್ರಿ. ನನ್ ಜೋಡಿನ ಆಗಿದ್ದ ಮಾದೇವನಾಗ ಗೊತ್ತೈತಿ. ಇದು ಹಾಸ್ಯ ಆಗೇತವ್ರಿ. ಮತ್ತ ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆನೂ ಕೆಟ್ಟ ಬಯಸಿಲ್ಲ, ಸತ್ರು ಬಯಸುದಿಲ್ಲ. ಒಂದ್ 5 ನಿಮಿಷ ಪ್ರ್ಯಾಂಕ ಚೈಟಿ ಸಡ್ಲಾಗಿತ್ತು ನನಗ.
ಹಾ, ಗಾಡಿ ಓಡ್ಸಾವ ನೀನ ಏನ? ಅಜ್ಜಾರ್ ಬರ್ತಡೇ ಮಾಡಿದ್ವು. ಸೂರಜಣ್ಣ ಅಂದ ಸನ್ಮಾನ ಎಲ್ಲ ಮುಗಿತನ, ಆಮೇಲೆ ಮತ್ತೆ ಮುಕ್ಕರಿ ಬೀಳ್ತಾರ, ನೀ ದಾಟಿ ಬಿಡ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಡಾಕ ಬಂದ್ರು. ಇವ ಇಲ್ಲಿ ಅದಾನಲ್ಲ, ಇಲ್ಲಿ ಯಾರನ್ನೂ ಬಡ್ಕೊಂತ ಕೂತ, ಇಲ್ಲಿ ಯಾರನ್ನೂ ಬಡ್ಕೊತ ಕೂತ ಜಗಳ ಬಗೆ ಹರಿತು. ಕಾರ್ ಗಾಡಿಯಾಗ ಹತ್ತಿಸಿ ಸೂರಜನ್ನ ಕಳಿಸಿಬಿಟ್ಟ. ಊರಿಂತ್ರ ಒಂದು 6 ಕಿಲೋಮೀಟರ್ ದಾಟಿದ್ರ ಜರ ಒಂದು MH passing ಗಾಡಿ ಪ್ಯಾಂ ಪ್ಯಾಂಕ್ ಪ್ಯಾಂ ಪ್ಯಾಂಕ್ ಚಾಲು ಆತ. ನಮ್ಮ ಹುಡುಗ ಇಟ್ಟ ಮನಿ ಮನಿ ಮದುವೆ ಆಗೈತಿ, 21 ವಯಸ್ಸು ಡ್ರೈವರ್ ಅವ ಪಾಪ. ಹಾ ರಘುವಣ್ಣ ಬಾ, ಹಂಗ ಕಾಮಿಡಿ ಮಾಡೋಣ ಬಾ. ಸೊ ಡ್ರೈವರ್ಗೆ ಹೇಳಿ, ನಮ್ಮ ಹುಡುಗ ಹೇಳಿ, ಆಕಾಶ ಹಿಂದೆ ಯಾವುದು ಅರ್ಜೆಂಟ್ ಐತಿ, ಆಮೇಲೆ ಪಾಪ ದವಾಖಾನಿ ಪವಾಖಾನಿ ಹೋಗುದಿರ್ತೈತಿ, ಸೈಡ್ ಕೊಡುಪ ಅನ್ನಿ. MH passing ಗಾಡಿ ಬಹು ದಾಟ್ತು. ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ, ಹಂಗ ಗಾಡಿ ಅಡ್ಡ ಹಾಕಿರಪ್ಪ. ಇನ್ನು ಒಂದೊಂದು ಊರಾಗ ಏನಾಗಿರ್ತೈತಿ, ಮೂರ್ ಮೂರ್ ಸೀಟ್ ಡಿಂಗ್ ಆಗಿರ್ತಾವ, ಎಗರೈಸ್ ಪಗರೈಸ್ ಬಡ್ದು ಶೇರ್ ನಿಷೇಧಾಗ ಸೆಲ್ಫಿಗೆ ಬೆನ್ ಹತ್ತಿರ್ತಾವ. ನಮ್ಗೆ ಯಾವಾಗ ಏನ್ ಅನ್ಸತ್ತಂದ್ರ, ನಮ್ಮ ಸೆಲ್ಫಿಗೆ ಬೆನ್ ಹತ್ತಿ ಅವ್ರು ಬಿದ್ದು ಮನಕಾಲ ಪರ್ಕಾಲ ಮುರ್ಕೊಂಡ್ ಕೆಟ್ಟ ಅನಿಸ್ದಾಗ ನಾವು ನಿಂತು ಒಂದ್ ನಾಲ್ಕೈದು ಸೆಲ್ಫಿ ತಕೊಂಡ್ ಕಳ್ಸಿರ್ತಾವ. ಅದು ಮಾತು ಬೇರೆ. ರಘು ನನ್ನ ಗಾಡಿ ಸಿಂಗಂ ಪಿಕ್ಚರ್ದಾಗ ಅಡ್ಡ ಹಾಕ್ತಾರಲ್ಲ, ಹೆಂಗ ನಿಂತಪ್ಪ. ಮುಂದ ಒಂದು ನಾಯಿ ಮರಿ ಹೋಗುದಿಲ್ಲ, ಅಟ್ಟ ಪೂರಾ ಪ್ಯಾಕ್ ಮಾಡಿಬಿಟ್ಟ. ಇನ್ನು ಇಳ್ದಾರ ಬರ್ತಾನ ಇಲ್ಲ. ಸಣ್ಣಂಗೆ ಡೋರ್ ಓಪನ್ ಆತು. ಇನ್ ನಾನ ನಮ್ಮ ಅವ್ಯಾ ಕುಡಿ ಯಾರು ನೋಡೋನ್ ತಿಳಿಯತ್ತೆ, ತೆಳಗದ ಐಟಮ್ ತೆಗದ್ರಪ್ಪ ಹಿಂಗ. ಸೊ ಮಾತು 7 7:30 ಸಂಡಾಸ್ ಹೋಗಿ ಬಂದೀನಿ ನಾವು ಅದಿನ. ಇಲ್ಲ ಅಂದ್ರೆ ಗೊಜ್ಕೂರ್ ಪರಿಸ್ಥಿತಿನ. ನಮ್ಮ ಟೀಮ್ದಾಗ ಒಂದು ಹುಡುಗಿ ಇರ್ತಾಳ, ಸ್ಟೆಪ್ಪಿ ಅಂತ ನೋಡಿರ್ಬೇಕು, ಆಕಿ ವಾಯ್ಸ ಚೇಂಜ್ ಆತ್, ಆಕಿ ಸೌಂಡ್ ಚೇಂಜ್ ಆತ್. ನಮ್ಮ ಡ್ರೈವರ 3 ಕಿಲೋಮೀಟರ್ ರಿವರ್ಸ್ ಹೆಂಗ್ ಹೊಡ್ತಾನೆ ಇಂದ ಗಾಡಿ. ಅದು ಪ್ರ್ಯಾಂಕ ಓಕೆ, ಬಟ್ ಆ ಸಿಚುವೇಶನ್ದಾಗ ರಘುವನ್ನ ಪಾಪ ಮಾಡಿದ್ದು ಹಿಂಗ ಒಂದ್ ಏನಾರ ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಹೋಗುನಂತ ಮಾಡಿದ್ದು ಹೊರತು ನಾವಂತೂ ನಿಲ್ಲಲಿಲ್ಲ. ಅವಂಗೆ ಎಲ್ಲಿ ಭೇಟಿ ಹಾಕು ನಾವು? ಅಟ್ಟುಡಿಗೆ ಯಾರ್ಯಾರು ಕಾಲ್ ಹೋಗಿತ್ತು? ಮಾದೇವನಾಗ ಒಂದ್ ಎರಡು ಕಾಲ್, ಸೂರಜನ್ನಾಗ ಒಂದ್ ಎರಡು ಕಾಲ್, ನಿಂದಂತೂ ನಿಂದಿಂದ ಆಗಿತ್ತು. ನನ್ನ ತಲೆಯಾಗ ಏನ್ ಬರಾಕತ್ತು, ಈ ಕುಡ್ಸಾಲಿ ಅಲ್ಲಿ ಹೊಡೆದಿದ್ಲ ಒಬ್ಬನ, ಅವ ಕಳ್ಸ್ಯಾನ ಆಮೇಲೆ ಮಂದಿನ. ತಲೆಯಾಗ 10ಕ್ಕೆ 4 ವಿಚಾರ ಬರ್ತಾವ್ರಿ. ಹಿಂಗ ಆಗಿ ಬಿಡ್ತಾವ ಹಾಸಿಗಳು. ಇನ್ನೂ ಮಠ ನೆಗಿ ಬರ್ತೈತೆ. ರಘು ನಂದು ಫೋನ್ ಬಂದಾಗ ಒಂದೊಂದ್ಸಲ ನೆಗಿ ಬರ್ತದ. ಸಮಾಧಾನ ಆತ ನಿನಗ? ಎಲ್ಲ ನಾ ಮಸ್ಕೀರ್ ಮಾಡತನು. ಸೊ ಏನಿಲ್ಲ, ಒಂಥರ ಪ್ರ್ಯಾಂಕ್ ಮಾಡಕ್ ಹೋಗಿದ್ದ, ಅದನ್ನ ಹೇಳ್ಬೇಕಂತ ಅನ್ನಿಸ್ತಾರ ಅಜಾರ್ ಇವತ್ತು. ಏನ್ರಿ ಕ್ಷಮೆ ಇಲ್ರಿ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ. RCB ಅಭಿಮಾನಿಗಳು ಯಾರ್ಯಾರ ನಮ್ಮ ಮಗುರ? ಹಾ, ಇನ್ನೇನ ಜನವರಿ, ಮಾರ್ಚ, ಏಪ್ರಿಲ್ ಚಾಲುಲ್ಲ ಜಡ್ತಿ. ನೀನು ತಿಂಡಿ ನನ್ನ ತಿಂಡಿ. ಬೆಳತನಕ ಕೂಡಿ ಇರುದು, ರಾತ್ರಿ ಜಗಳ ಚಾಲು. ಹಾ, ಸೊ ಇನ್ನೊಂದ್ 2 ತಿಂಗಳು, ಇನ್ನು 17 ವರ್ಷ ಕಾದು ಮೊಮ್ಮಗುರ, ಇನ್ನೊಂದು ವರ್ಷ. ಆ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಹಾ, ಈ ಸಲ ಕಪ್ಪ, ಆ ಕಪ್ ತಯಾರು ಮಾಡ್ತಾನಲ್ಲ, ಸಬ್ ಹಮಾರ ಬಾರ್ಸ್ ತಂಗಿ, ಸಾಕ್, ಸಮಾಧಾನ ಆತು. ಸೊ RCB dialogue ಅಂತ ಹೇಳಿ ದಂಡಿ ಕೂತ್ ಬಿಡ್ಲಿ ಹೇಳ. ಸೊ ವಿಶೇಷವಾಗಿ RCB ಅಭಿಮಾನಿಗಳ ಸಂಬಂಧ RCB dialogue. ಏ ನಾಕ ನಾಕ ಎಂಟತ್ತ, ನೀ ಏನ್ ಸಾಯ್ಲೋಗ ಬೆಳಿಗ್ಗೆ ಎಲ್ಲಾರು ಬೇಸಿ ನನಗೆ ಏನಾರು ಹೇಳಕೈತಿ. ನಾಕ ನಾಕ ಎಂಟತ್ತ. ಆ ಹಾ, ಒಂದ್ ಎಲ್ಲ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡೆದಿರ್ತಾವ ಗದ್ದಲ. ಇನ್ನೊಂದು ಒಂದ್ ಸಣ್ಣ ವಿಷಯ ಹೇಳಿ ಬರ್ತೇನೆ. ಮೊಬೈಲ್ದಿಂದ ಎಷ್ಟು ಶಾಣೆ ಆಗ್ಯಾರ ಹುಡುಗರು ಅಂತ ಹೇಳಿ. ನಮ್ಮ ಓನ್ಯಾಗ ಬಾಂಬೆ ಚಳದಾಗ ಮನಿ ನಂದವ ಗೋಕಾದಾಗ ಇಟ್ಟಿಟ್ಟ ಹುಡುಗರು ಅದಾವ. ಮೂರನಂತೆ ನಾಲ್ಕನಂತೆ ಸ್ವಲ್ಪ ಉಡಾಳದಾರ ಹುಡುಗರು, ಸಾಯ್ಲಿ ಹೋಗುದಿಲ್ಲ. ಆ ಹುಡುಗರ ಕಾಡಿ ಬೇಡಿ ನಂಬರ್ ತಗೊಂಡ್ರು ನನ್ನ ಕಡೆ. ನಾವು ನೀನು ಫಾಲೋ ಮಾಡ್ತಾವನ್ನ ಹಂಗ ಹಿಂಗಂತ ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತಗೊಂಡು ಹೋದ. ಸ್ಟೇಟಸ್ ಅದ್ ನೋಡ್ತಾನ, ಕಾಲ್ ಮಾಡಬೇಡ ಒಟ್ಟತ್ತ ಹೇಳೇ ಕೊಟ್ಟಿನ. ಅವ ಅವ್ರ ಮನ್ಯಾಗ ರೊಕ್ಕ ಕೇಳಿದ್ರೆ ಕೊಡಂಗಿಲ್ಲ ಅವಂಗ. ಆ ಹುಡುಗರಿಗೆ ಯಾರಿಗೂ ಮನ್ಯಾಗ ರೊಕ್ಕನ ಕೊಡಂಗಿಲ್ಲ. ಅಲ್ಲಿ ಒನ್ ಬೈಟ್ ಅಂತ ಪಿಜ್ಜಾ ಅಂಗಡಿ ಐತಿ, ತಿನ್ನೋ ಆಸೆ. ಒಂದ್ 500-600 ರೂಪಾಯಿ ಯಾವನಾರ ಕೆತ್ತಬೇಕಂತ ವಿಚಾರ ಮಾಡಿದವ್ರು. ಏನ್ ಮಾಡ್ಬೇಕ? ನನ್ನ ಫೋಟೋಕ ಪುಣ್ಯಾತ್ಮ ಪುಣ್ಯಾತ್ಮ ಸ್ಟೇಟಸ್ ಹಾಕಿ, ರಾಜಣ್ಣ ಸ್ಟೇಟಸ್ ನೋಡಿ, ಸ್ಟೇಟಸ್ ನೋಡಿ. ನಾನು ನೋಡ್ನಿ ನೋಡಿ, ಹಾ thanks ಅಪ್ಪ. ಮತ್ತೆ 4 ಗಂಟೆಗೆ ಹಾಕಿರ ನಿಂದು ತಾಯಿ ಗುಣ. ಮತ್ತೆ ಸ್ಟೇಟಸ್ ನೋಡಿ, ಸ್ಟೇಟಸ್ ನೋಡಿ. ಮತ್ತೆ ಕೇಳಿ ಯಾಕೆ ರೋರ್ ಬಿಟ್ಟು ನೋಡಿ. 5 ಗಂಟೆಗೆ ನಾನು ಫೋನ್ ಹಚ್ಚಿ, ನಿಮ್ಗೆ ಏನು ಬೇಕಾಯ್ತಿ ಕೇಳಿ. ಒಂದು 600 ರೂಪಾಯಿ ಬೇಕಾಯ್ತಿ. ಬಾದುಷಿ ಕೇಳ್ಯಾರ ತಿಳಿ ಅಂತೇಳಿ ಹುಡುಗರು ಒಂದು 600 ರೂಪಾಯಿ ಕೊಟ್ನಿ. ಕೊಟ್ಟು 5 ನಿಮಿಷಕ್ಕಂತ ಸ್ಟೇಟಸ್ ಡಿಲೀಟ್. ಒನ್ ಬಡ್ದಾಗ ಕೂತ್ ಕೋಕೋ ಕೋಲಾ ಹಿಡ್ದು ಟುಡೇ ಮೂಡ್ ಗಂಡು ಮಕ್ಕಳೆಲ್ಲ. ಆಮೇಲೆ ನನಗ ಈಗ ಇವತ್ತು 600 ರೂಪಾಯಿ ಚಂದ ಹಿಂಗೆ ಬ್ಯಾಡ್ಸಿರೋಲ್ಲಪ್ಪ ಸುಳಿ ಮಗ ನಿನಗ. ಈ ಮೊಬೈಲ್ದಿಂದ ತೀರಿಗಳು ಇಂಥವೆಲ್ಲ ಬಂದವು ಮೊಮ್ಮಗರ್ರ. ಸೊ ಇರ್ಲಿ, ಜಾಸ್ತಿ ಹೊಕ್ಕ್ಯಾಡ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you, thank you, thank you.
ಧನ್ಯವಾದಗಳು.